ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಐದರಲ್ಲಿ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯನ್ನು ಕೂಡ ಮಾಡುವ. ಈಗಾಗಲೇ ನಾನು ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ತಿಳಿಸಿದ್ದೆ. ಯಾವುದಾದ್ರೂ ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಇಲ್ಲಿ ಐದು ಅಂಕದ ಪ್ರಶ್ನೆಗಳು ಬಂದಿರುವಂಥದ್ದು ಬ್ರಿಟಿಷರ ಆಡಳಿತ ನೀತಿಗಳು, ಖಿಲಾಫತ್ ಚಳುವಳಿ, ಮಂಚೂರಿಯ ಬಿಕ್ಕಟ್ಟು, ಪರ್ಲ್ ಹಾರ್ಬರ್ ಮೇಲೆ ದಾಳಿ, ಫೋರ್ಟ್ ಮೌತ್ ಒಪ್ಪಂದ, ಪೂನಾ ಒಪ್ಪಂದ. ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಇದಾದ ನಂತರ ಹತ್ತು ಅಂಕದ ಪ್ರಶ್ನೆಗಳಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಕಾರಣಗಳು, ಚೀನಾ ಜಪಾನ್ ಯುದ್ಧದ ಕಾರಣ ಪರಿಣಾಮಗಳು, ವಾಷಿಂಗ್ಟನ್ ಸಮ್ಮೇಳನಕ್ಕೆ ಕಾರಣಗಳು ಸಾಧನೆಗಳು, ಇಂಡೋನೇಷ್ಯಾದ ವಸಾಹತೀಕರಣವನ್ನು ವಿವರಿಸಿ, ಭಾರತದ ವಿಭಜನೆಗೆ ಕಾರಣ ವಿವರಿಸಿ. ವಿಭಾಗ ಸಿಯಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ ಕುರಿತು ಬರೆಯಿರಿ, ಭಾರತದ ವಿದೇಶಾಂಗ ನೀತಿಯ ಮುಖ್ಯ ಲಕ್ಷಣಗಳನ್ನು ವರ್ಣಿಸಿ, ಭಾರತದಲ್ಲಿ ಕೋಮುವಾದದ ಬೆಳವಣಿಗೆ ಕಾರಣಗಳನ್ನು ವಿವರಿಸಿ, ಹೋ ಚಿ ಮಿನ್ ಅವರ ಸಾಧನೆಗಳನ್ನು ತಿಳಿಸಿ. ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇದರಲ್ಲಿ ನಾವು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಅಂತ ನಾನು ನಿಮಗೆ ತಿಳಿಸಿರುವಂಥದ್ದು. ಬ್ಲಾಕ್ ನಾಲ್ಕರಲ್ಲಿ ಯಾವುದು ಮುಖ್ಯವಾದ ಪ್ರಶ್ನೆ ಅಂತ ಬಂದಿದೆ ಅಂತ ನಾನು ನಿಮಗೆ ಈಗಾಗಲೇ ತಿಳಿಸಿದ್ದೆ. ಆಧುನಿಕ ಭಾರತ ವಿಭಜನೆಯ ಸಮಸ್ಯೆಗಳು ಹದಿನೈದು ಅಂಕಕ್ಕೆ ಬಂದಿದೆ. ಭಾರತ ಸಂವಿಧಾನ ರಚನೆಯಲ್ಲಿ ಅಂಬೇಡ್ಕರ್ ಅವರ ಪಾತ್ರ ತುಂಬಾ important ಆಗಿರುವಂಥದ್ದು. ಆಮೇಲೆ ವಿದೇಶಾಂಗ ನೀತಿಯ ಲಕ್ಷಣಗಳು important ಆಗಿರುವಂಥದ್ದು. ವಿದೇಶಾಂಗ ನೀತಿಯ ಲಕ್ಷಣಗಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಪ್ರಶ್ನೆ ಪತ್ರಿಕೆಯಲ್ಲಿ ವಿದೇಶಾಂಗ ನೀತಿಯ ಲಕ್ಷಣಗಳನ್ನು ಕೊಟ್ಟಿದ್ದಾರೆ. ಈ ವಿದೇಶಾಂಗ ನೀತಿಯ ಲಕ್ಷಣಗಳು ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನಾವು ನೋಡಿದರೆ ವಿದೇಶಾಂಗ ನೀತಿಯ ಬಗ್ಗೆ ಹಲವು ಬಾರಿ ಕೇಳಿದ್ದಾರೆ. ನೀವು ಪುಟ ಸಂಖ್ಯೆ ನೂರ ತೊಂಬತ್ತನ್ನು ತೆಗೆಯಿರಿ. ಪುಟ ಸಂಖ್ಯೆ ನೂರ ತೊಂಬತ್ತರಲ್ಲಿ ವಿದೇಶಾಂಗ ನೀತಿ ಇದೆ ನೋಡಿ. ಇಲ್ಲಿ ನಾನು ಪಾಯಿಂಟ್ಸನ್ನಷ್ಟು ಬರ್ಕೊಂಡಿದ್ದೇನೆ. ಈ ಪಾಯಿಂಟ್ಸನ್ನು ಬಾಯ್ಪಾಠ ಮಾಡಿಕೊಳ್ಳಿ ಸ್ನೇಹಿತರೆ. ಇದನ್ನು ಸುಲಭವಿರುವಂತಹ ಪಾಯಿಂಟ್ಸ್ಗಳನ್ನು ಬರ್ಕೊಂಡಿರುವಂಥದ್ದು. ವಿದೇಶಾಂಗ ನೀತಿಯ ಲಕ್ಷಣಗಳು. ಅವರು ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ವಿದೇಶಾಂಗ ನೀತಿಯ ಲಕ್ಷಣಗಳನ್ನು ಕೊಡಲಿಲ್ಲ, ಆದರೆ ಎಲ್ಲವನ್ನು ಜೊತೆಯಾಗಿ ಕೊಟ್ಟಿದ್ದಾರೆ ಅಷ್ಟೇ ವಿನಃ ಪ್ರತ್ಯೇಕವಾಗಿ ಲಕ್ಷಣಗಳನ್ನು ಕೊಟ್ಟಿಲ್ಲ. ಇದು ಬರೆದಿರುವಂಥದ್ದು ವಿದೇಶಾಂಗ ನೀತಿಯ ಲಕ್ಷಣಗಳಲ್ಲಿ ರಕ್ಷಣೆ. ರಕ್ಷಣೆ ವಿದೇಶಾಂಗ ನೀತಿ ಏನು ಮಾಡ್ತದೆ, ನಮಗೆ ರಕ್ಷಣೆಯನ್ನು ಕೊಡ್ತದೆ ಎನ್ನುವಂಥದ್ದು ರಕ್ಷಣೆ ನಮಗೆ ಭದ್ರತೆಯನ್ನು ಕೊಡುವಂಥದ್ದು. ವಿದೇಶಾಂಗ ನೀತಿ ಭದ್ರತೆಯನ್ನು ಒದಗಿಸಿಕೊಡ್ತದೆ, ಆರ್ಥಿಕ ಪ್ರಯೋಜನಗಳನ್ನು ನೀಡ್ತದೆ, ಮಾನವೀಯ ನೆರವು, ಶಾಂತಿ ಇತ್ಯರ್ಥ, ಸೈನಿಕ ಸಹಾಯ, ಪರಸ್ಪರ ಗೌರವ, ಸಮಗ್ರತೆ, ಸಮಾನತೆಯನ್ನು ಒದಗಿಸಿಕೊಡುವಂಥದ್ದೇ ವಿದೇಶಾಂಗ ನೀತಿಯ ಲಕ್ಷಣಗಳು. ವಿದೇಶಾಂಗ ನೀತಿಯ ಲಕ್ಷಣಗಳನ್ನು ಎರಡೆರಡು ಬಾರಿ ಪಾಯಿಂಟ್ಸನ್ನು ಬಾಯ್ಪಾಠ ಮಾಡಿ ಕಲಿಯಿರಿ ಸ್ನೇಹಿತರೆ. ಅದರಲ್ಲಿರುವಂಥ ವಿಚಾರಗಳು ನಿಮಗೆ ಯಾವ ರೀತಿ ವಿವರಿಸಲಿಕ್ಕೆ ಸಾಧ್ಯ ಅದನ್ನೇ ವಿವರಿಸ್ತಾ ಹೋಗಿ. ವಿವರಿಸುವುದಕ್ಕೆ ಯಾವುದೇ ರೀತಿಯ ಚಿಂತೆ ಮಾಡಬೇಡಿ. ವಿವರಿಸಲಿಕ್ಕೆ ನಿಮಗೆ ಎಷ್ಟು ಸಾಧ್ಯವೋ ಅದನ್ನು ವಿವರಿಸ್ತಾ ಹೋಗುವಂಥದ್ದು ವಿದೇಶಾಂಗ ನೀತಿಯ ಲಕ್ಷಣಗಳು. ಮತ್ತೊಮ್ಮೆ ಹೇಳ್ತಾ ಹೋಗುವ ಪಾಯಿಂಟ್ಸ್: ರಕ್ಷಣೆ, ರಕ್ಷಣೆ, ಭದ್ರತೆ ಏನು ಕೊಡ್ತದೆ ಅದು? ಭದ್ರತೆಯನ್ನು ಕೊಡ್ತದೆ, ಭದ್ರತೆ. ಆರ್ಥಿಕ ಪ್ರಯೋಜನಗಳು ಮೂರು ಆರ್ಥಿಕ ಪ್ರಯೋಜನಗಳು. ನಾಲ್ಕು ಮಾನವೀಯ ನೆರವನ್ನು ಅದು ನೀಡ್ತದೆ, ಮಾನವೀಯ ನೆರವು. ಶಾಂತಿ ಇತ್ಯರ್ಥ, ಶಾಂತಿ ಇತ್ಯರ್ಥ, ಶಾಂತಿಯಾಗಿ ಯಾವುದೇ ರೀತಿಯ ಕಲಹಗಳನ್ನು ಇತ್ಯರ್ಥ ಮಾಡುವಂಥದ್ದೇ ವಿದೇಶಾಂಗ ನೀತಿಯ ಲಕ್ಷಣ. ಶಾಂತಿ ಇತ್ಯರ್ಥ, ಸೈನಿಕ ಸಹಾಯವನ್ನು ಮಾಡ್ತದೆ, ಸೈನಿಕ ಸಹಾಯ, ಪರಸ್ಪರ ಗೌರವವನ್ನು ನೀಡ್ತದೆ. ವಿದೇಶಾಂಗ ನೀತಿ ಏನು ಮಾಡ್ತದೆ? ಪರಸ್ಪರ ಗೌರವವನ್ನು ನೀಡ್ತದೆ. ಸಮಗ್ರತೆ, ಅದು ಸಮಗ್ರತೆಯನ್ನು ಹೊಂದಿದೆ. ಸಮಾನತೆ, ಸಮಾನತೆಯನ್ನು ಕೂಡ ಹೊಂದಿರುವಂಥದ್ದು. ವಿದೇಶಾಂಗ ನೀತಿಯ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವ. ವಿದೇಶಾಂಗ ನೀತಿ ಎನ್ನುವಂಥದ್ದು ಭಾರತದ ಪ್ರಥಮ ಪ್ರಧಾನ ನೆಹರು ವಿದೇಶಾಂಗ ನೀತಿಯ ಪ್ರಮುಖ ಶಿಲ್ಪಿ. ಮಹಾಮುತ್ಸದಿಯಾಗಿದ್ದ ನೆಹರು ತಮ್ಮ ಸುದೀರ್ಘ ಅನುಭವವನ್ನು ವಿದೇಶಾಂಗ ನೀತಿಯ ನಿರೂಪಣೆಗೆ ಧಾರೆ ಎರೆದರು. ಅವರ ಆದರ್ಶಗಳು ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಗಳಿಗೆ ಪ್ರತಿರೂಪವಾಗಿದ್ದವು. ಜೊತೆಗೆ ಅವುಗಳ ಸಮೀಕರಣ ಸಮಕಾಲೀನ ಜಗತ್ತಿನ ವಿದ್ಯಮಾನಗಳೊಂದಿಗೆ ಸಂಯೋಜಿತವಾಗಿತ್ತು. ಅವರ ಪ್ರಕಾರ ಬುದ್ಧಿವಂತಿಕೆ ಮತ್ತು ಸಕ್ರಿಯತೆ ವಿದೇಶಾಂಗ ನೀತಿಯ ಗಟ್ಟಿತನಕ್ಕೆ ಕಾರಣವಾಯಿತು. ಶೈಶವದಲ್ಲಿದ್ದ ಸ್ವತಂತ್ರ ಭಾರತ ಪ್ರಾಪಂಚಿಕ ಮಟ್ಟದಲ್ಲಿ ಸ್ಪಷ್ಟ ವಿದೇಶಾಂಗ ನೀತಿಯೊಂದಿಗೆ ವ್ಯವಹರಿಸಿತು. ಅಂತಾರಾಷ್ಟ್ರೀಯ ಸಂಬಂಧಗಳ ಒತ್ತಡಗಳ ಸಡಿಲಿಕೆ, ಶಾಂತಿಯುತವಾದ ವ್ಯವಹಾರ, ನಿಶಸ್ತ್ರೀಕರಣಗಳು, ಹಿಂಸಾತ್ಮಕವಲ್ಲದ ಸಮಸ್ಯೆಗಳ ಇತ್ಯರ್ಥ ಇತ್ಯಾದಿ ಅಂಶಗಳು ನಮ್ಮ ವಿದೇಶಾಂಗ ನೀತಿಯ ಬಹುಮುಖ್ಯ ವಿಚಾರಗಳಾಗಿದೆ. ವಿ ಅದು ತುಂಬಾ ಅದರ ಬಹುಮುಖ್ಯವಾದ ವಿಚಾರಗಳು ಯಾವುದು? ಶಾಂತಿಯುತವಾದ ವ್ಯವಹಾರ ಮಾಡುವಂಥದ್ದು, ನಿಶಸ್ತ್ರೀಕರಣ, ಹಿಂಸಾತ್ಮಕವಲ್ಲದ ಸಮಸ್ಯೆಗಳ ಇತ್ಯರ್ಥ, ಇದೆಲ್ಲ ಕೂಡ ವಿದೇಶಾಂಗ ನೀತಿಯ ಒಳಗೆ ಬರುವಂತಹ ಅಂಶಗಳು. ಇನ್ನು ಪಂಚಶೀಲ ತತ್ವಗಳೇನು? ಪಂಚಶೀಲ ತತ್ವಗಳು. ಪಂಚಶೀಲ ತತ್ವವು ವಿದೇಶಾಂಗ ನೀತಿಯಲ್ಲಿ ವಿದ್ಯುಕ್ತವಾಗಿ ಅಳವಡಿಸಲಾಗಿದೆ. ಈ ಪಂಚಶೀಲ ತತ್ವಗಳಲ್ಲಿ ಶಾಂತಿಯುತ ಸಹಬಾಳ್ವೆ ಮತ್ತು ಸಮಾನತ್ವ ಅಡಿಪಾಯವಾಗಿರುವಂಥದ್ದು. ಪಂಚಶೀಲ ತತ್ವದಲ್ಲಿ ಶಾಂತಿಯುತ ಸಹಬಾಳ್ವೆ, ಸಮಾನತ್ವ ಇದು ಅದರಲ್ಲಿ ಬರುವಂಥದ್ದು. ವಿಶ್ವದ ಬಹುತ್ವ ಲಕ್ಷಣಗಳನ್ನು ಗಮನದಲ್ಲಿಟ್ಟುಕೊಂಡು ಪಂಚಶೀಲ ತತ್ವಗಳನ್ನು ರಚಿಸಲಾಗಿದೆ. ರಾಜಕೀಯ ನೀತಿ ನಡವಳಿಕೆಗಳಲ್ಲಿ ವಿಭಜಿ ವಿವಿಧತೆ, ಜನಾಂಗೀಯ ವೈವಿಧ್ಯತೆ, ಸಾಮಾಜಿಕ ವೈವಿಧ್ಯತೆ, ಆರ್ಥಿಕ ಭಿನ್ನತೆಗಳ ನಡುವೆಯೂ ಕೂಡ ಅದು ಪಂಚಶೀಲ ತತ್ವಗಳನ್ನು ಹೇಳ್ತಾ ಇದೆ. ಪಂಚಶೀಲ ತತ್ವಗಳು ಯಾವುದೆಲ್ಲ? ದೇಶ ಪ್ರಾದೇಶಿಕತೆ ಮತ್ತು ಸಾರ್ವಭೌಮತ್ವಕ್ಕೆ ಮನ್ನಣೆ, ದೇಶದ ಪ್ರಾದೇಶಿಕತೆ ಮತ್ತು ಸಾರ್ವಭೌಮತ್ವಕ್ಕೆ ಮನ್ನಣೆ, ಉಭಯತ್ರಯ ಹಿತದೃಷ್ಟಿಯಿಂದ ಯುದ್ಧ ನಿಷೇಧ ನೀತಿ, ಉಭಯತ್ತರ ಹಿತದೃಷ್ಟಿಯಿಂದ ಯುದ್ಧ ನಿಷೇಧ ನೀತಿ, ಆಂತರಿಕ ಹಸ್ತಕ್ಷೇಪದಿಂದ ದೂರವಿರುವ ನೀತಿ, ಆಂತರಿಕ ಹಸ್ತಕ್ಷೇಪದಿಂದ ದೂರವಿರುವಂತಹ ನೀತಿ, ಸಮಾನತೆಗಾಗಿ ಪರಸ್ಪರ ಸಹಾಯ ಮತ್ತು ಸಹಕಾರ, ಸಮಾನತೆಗಾಗಿ ಪರಸ್ಪರ ಸಹಾಯ ಮಾಡುವಂಥದ್ದು ಮತ್ತು ಸಹಕಾರ ಮಾಡುವಂಥದ್ದು, ಶಾಂತಿಯುತವಾದ ಸಹಬಾಳ್ವೆ, ಅದು ಅದರೊಳಗೆ ಬರ್ತದೆ. ಇನ್ನು ಅದರೊಳಗೆ ನಾವು ನೋಡ್ತಾ ಹೋದರೆ ಅಲಿಪ್ತ ಚಳುವಳಿಯನ್ನು ಓದ್ಕೊಳ್ಬೇಕು. ಇದರಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನಾವು ನೋಡಿದರೆ ಅಲಿಪ್ತ ಚಳುವಳಿಯನ್ನು ಕೇಳಲಿಲ್ಲ, ಆದರೆ ಕೆಲವು ಬೇರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾವು ನೋಡಿದರೆ ಅದರಲ್ಲಿ ಅಲಿಪ್ತ ಚಳುವಳಿಯ ಬಗ್ಗೆ ಕೊಟ್ಟಿದ್ದಾರೆ. ಈ ಅಲಿಪ್ತ ಚಳುವಳಿಯಲ್ಲಿ ಬರುವಂತಹ ಕೆಲವು ಸೂತ್ರಗಳಿದೆಯಲ್ಲ, ಅದನ್ನು ನಾವು ನೋಡ್ಕೊಳ್ಬೇಕಾಗ್ತದೆ. ಅಲಿಪ್ತ ಚಳುವಳಿಯ ಬಗ್ಗೆ ಯಾವುದೆಲ್ಲ ಇದೆ ಅವರ ಒಂದು ಸೂತ್ರದಲ್ಲಿ ಅಂತ ಹೇಳಿದರೆ, ಯುದ್ಧ ಸಂಘರ್ಷಕ್ಕೆ ವಿರೋಧ, ಯುದ್ಧ ಸಂಘರ್ಷಕ್ಕೆ ವಿರೋಧ, ಅಹಿಂಸಾ ನೀತಿ ಪಾಲನೆ ಎರಡು, ಅಹಿಂಸಾ ನೀತಿ ಪಾಲನೆ ಮೂರು, ವಸಾಹತುಶಾಹಿತ್ವ ಮತ್ತು ಸರ್ವಾಧಿಕಾರತ್ವಕ್ಕೆ ವಿರೋಧ, ವಸಾಹತು ಶಾಹಿತ್ವ ಮತ್ತು ಸರ್ವಾಧಿಕಾರಕ್ಕೆ ವಿರೋಧ, ಜನಾಂಗೀಯ ಭೇದಕ್ಕೆ ಕಡು ವಿರೋಧ, ಜನಾಂಗೀಯ ಭೇದಕ್ಕೆ ಕಡು ವಿರೋಧ, ವಿಶ್ವಸಂಸ್ಥೆಯಲ್ಲಿ ವಿಶ್ವಾಸ, ವಿಶ್ವಸಂಸ್ಥೆಯಲ್ಲಿ ವಿಶ್ವಾಸ ಇದೆ, ಏಷ್ಯಾದ ಏಕತೆಯಲ್ಲಿ ನಂಬಿಕೆ, ಏಷ್ಯಾದ ಏಕತೆಯಲ್ಲಿ ನಂಬಿಕೆ, ಅನೇಕ ದೇಶಗಳ ಬಗ್ಗೆ ಸಹಾನುಭೂತಿ, ಅನೇಕ ದೇಶಗಳ ಬಗ್ಗೆ ಸಹಾನುಭೂತಿ, ವಿರೋಧಿ ರಾಷ್ಟ್ರಗಳ ನಡುವೆ ಮಧ್ಯಸ್ಥಿಕೆ ವಹಿಸುವುದು, ವಿರೋಧಿ ರಾಷ್ಟ್ರಗಳ ನಡುವೆ ಮಧ್ಯಸ್ಥಿಕೆ ವಹಿಸುವುದು, ಅಂತ್ಯ ಮತ್ತು ಮಾಧ್ಯಮ ಇವೆರಡರಲ್ಲೂ ಕೂಡ ಮಹತ್ವ, ಅಂತ್ಯ ಮಾಧ್ಯಮ ಎರಡಕ್ಕೂ ಮಹತ್ವ, ಹಸಿವು, ಬಡತನ, ರೋಗ ರುಜಿನಗಳ ವಿರುದ್ಧ ಸಾಮೂಹಿಕ ಹೋರಾಟವನ್ನು ಮಾಡುವುದು, ಕಾಮನ್ವೆಲ್ತ್ ನೇಷನ್ಸ್ನೊಂದಿಗೆ ಅತ್ಯುತ್ತಮ ಬಾಂಧವ್ಯವನ್ನು ವಹಿಸುವುದು, ನಿಶಸ್ತ್ರೀಕರಣಗಳು ನಿಶಸ್ತ್ರೀಕರಣಗಳು. ಮತ್ತೆ ಬರುವಂಥ ವಿಚಾರ ಸಾರ್ಕ್. ಸಾರ್ಕ್ ಎಂದರೆ ಎಂಟು ಸದಸ್ಯ ರಾಷ್ಟ್ರಗಳನ್ನು ಒಳಗೊಂಡಿರುವುದಕ್ಕೆ ಸಾರ್ಕ್ ಅಂತ ಹೇಳುವಂಥದ್ದು. ಇಲ್ಲಿ ಸಾಮಾಜಿಕ ನ್ಯಾಯ, ಸಮುದಾಯದ ಹಿತಕ್ಕೆ ಆದ್ಯತೆಯನ್ನು ಕೊಡುವಂಥದ್ದೇ ಸಾರ್ಕ್. ಸಾರ್ಕ್ ಕಲ್ಯಾಣ ವ್ಯವಸ್ಥೆಯನ್ನು ಮಾಡ್ತದೆ, ಸಾಮೂಹಿಕ ಕಾರ್ಯಸಾಧನೆಗೆ ಅಚ್ಚುಕಟ್ಟಾದ ಕೆಲಸವನ್ನು ಮಾಡ್ತದೆ, ಅದು ಸಹಾಯವನ್ನು ಮಾಡ್ತದೆ, ನ್ಯಾಯವನ್ನು ಒದಗಿಸ್ತದೆ, ಸಾಮಾಜಿಕ ಉನ್ನತಿ, ಸಾಂಸ್ಕೃತಿಕ ವಿನಿಮಯ ಅದನ್ನೆಲ್ಲವನ್ನು ಕೂಡ ಮಾಡುವಂಥದ್ದು ಸಾರ್ಕ್.
ಇದರಲ್ಲಿ ಬರುವಂತಹ ಮತ್ತೊಂದು ಪ್ರಶ್ನೆ ಅಂದರೆ ಮಾವೊಸ್ಸೇ ತುಂಗ್ ಅವರ ಬಗ್ಗೆ. ಮಾವೊಸ್ಸೇ ತುಂಗ್ ಅವರು ಶ್ರೀಮಂತ ರೈತ ಕುಟುಂಬದಲ್ಲಿ ಜನ್ಮ ತಾಳಿದವರು. ಮಾವೊಸ್ಸೇ ತುಂಗ್ ಅಂತ ಕರೀತಾರೆ ಅವರನ್ನು. ಚೀನಾದ ಕಮ್ಯುನಿಸ್ಟ್ ಮತ್ತು ಕ್ರಾಂತಿಕಾರಿಯಾಗಿ ಮಾವೊಸ್ಸೇ ತುಂಗ್ ಜನಜನಿತರಾಗಿದ್ದಾರೆ. ಆಧುನಿಕ ಚೀನಾದ ಜನತಾ ಗಣರಾಜ್ಯದ ಪಿತಾಮಹರು ಕೂಡ ಆಗಿರ್ತಾರೆ. ಅವರು ಯಾವುದಕ್ಕೋಸ್ಕರ ಹೋರಾಟ ಮಾಡ್ತಾರೆ? ಅವರು ಗ್ರಂಥಪಾಲಕರಾಗಿದ್ದರು. ಮಾವೋ ಕೈಗೆ ಸಿಕ್ಕ ಎಲ್ಲ ಉತ್ತಮ ಗ್ರಂಥಗಳನ್ನು ಓದಿದನು. ಮಹಾನ್ ದೇಶಭಕ್ತನಾಗಿದ್ದಂತಹ ಮಾವೊಸ್ಸೇ ತುಂಗ್ ದೇಶದ ದುಸ್ಥಿತಿಗೆ ಮರಗಿದನು. ಮಾವೊಸ್ಸೇ ತುಂಗ್ ಯಾವ ಕಾರಣಕ್ಕೆಲ್ಲ ಮರಗ್ತಾನೆ? ದೇಶದ ದುಸ್ಥಿತಿಗೆ ನೋಡಿ ಮರಗ್ತಾನೆ, ರೈತರ ಸಂಕಷ್ಟಗಳನ್ನು ಮರುಕಪಡ್ತಾನೆ, ಅನ್ಯಾಯದ ವಿರುದ್ಧ ಹೋರಾಟ ಮಾಡುವುದು, ಶೋಷಣೆಯ ವಿರುದ್ಧ ಹೋರಾಟ ಮಾಡುವಂಥದ್ದು. ರೈತರ ಮಹಾಜಾತ ಚೀನಾದಲ್ಲಿ ಪ್ರತಿಭಟನೆಯ ಮಹಾಪ್ರವಾಹವನ್ನೇ ಹರಿಸಿತು. ನಂತರ ದಕ್ಷಿಣದಿಂದ ಪೀಕಿಂಗ್ ತನಕ ಜರುಗಿದ ಕಾಲ್ನಡಿಗೆಯಲ್ಲಿ ಲಕ್ಷಾಂತರ ಚೀನಿಯರು ಪಾಲ್ಗೊಂಡಿದ್ದರು. ಈ ಕ್ರಾಂತಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಅದರ ಯಶಸ್ಸಿನಲ್ಲಿ ಮಾವೋ ಹರ್ಷಿತನಾದನು. ನಂತರ ಅವರು ಮಾವೊಸ್ಸೇ ತುಂಗ್ ಏನಾಗಿದ್ದರು? ಅವರು ಉತ್ತಮ ಸೈನಿಕರಾಗಿದ್ದರು, ರಾಜಕಾರಣಿಯಾಗಿದ್ದರು, ಕವಿಯಾಗಿದ್ದರು, ನೀತಿವಂತರಾಗಿದ್ದರು. ಚೀನಿಯರ ಹೃದಯವನ್ನು ಸೂರೆಗೊಂಡರು. ಮನುಷ್ಯನ ನೈತಿಕತೆ ಸದಾ ಮುಂದಿರಬೇಕೇ ವಿನಃ ಭೌತಿಕ ಸುಖ ಸಂಪತ್ತಲ್ಲ ಎಂಬುದು ಅವರ ಒಂದು ಮಾತಾಗಿತ್ತು. ವಸಾಹತುಶಾಹಿತ್ವ ಮತ್ತು ಸರ್ವಾಧಿಕಾರಕ್ಕೆ ಆತ ಸದಾ ವಿರೋಧಿಯಾಗಿದ್ದ. ಆತನ ಮಾರ್ಗದರ್ಶನದಲ್ಲಿ ಚೀನಿಯರ ಕನಸಿನ ಗಣರಾಜ್ಯ ಪುಷ್ಪ ಅರಳಿತು. ಕ್ರಾಂತಿಯ ಕಾವು ಹೂವಿನ ಕೋಮಲಕ್ಕೆ ಮಾವೊಸ್ಸೆಯ ನೀತಿ ನಿರ್ಧಾರಗಳಲ್ಲಿ ಪ್ರತಿಫಲಿತವಾಗುವ ಗುಣಗಳಾಗಿದ್ದವು. ಆದ್ದರಿಂದ ಮಾವೊಸ್ಸೇ ತುಂಗ್ ಇಂದಿಗೂ ಕೋಟ್ಯಾಂತರ ಗಣ್ಯ ಗಣತಂತ್ರ ಪ್ರಿಯರ ಆರಾಧಕ ಮೂರ್ತಿಯಾಗಿದ್ದಾರೆ. ಇದು ನಾವು ಮಾವೊಸ್ಸೇ ತುಂಗ್ ಬಗ್ಗೆ ಬಗ್ಗೆ ಓದ್ಕೊಳ್ಬೇಕಾಗಿರುವಂಥದ್ದು. ಇವಿಷ್ಟು ಇದರಲ್ಲಿ ಬರುವಂಥ ವಿದೇಶಾಂಗ ನೀತಿಯಿಂದ ಬರುವಂತಹ ಕೊನೆಯ ಎರಡು ಘಟಕದಲ್ಲಿ ನಾವು ನೋಡಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು. ಇನ್ನು ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ಕೂಡ ತಿಳ್ಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.